ನಮಸ್ತೆ ಕರುನಾಡು, ಇದು ಜೂನ್ ಲೆವೆಂತಿನ ವ್ಲಾಗ್. ನಾವಿವತ್ತು ಟ್ರಿಪ್ ಹೋಗ್ತಿದ್ದೀವಿ. ಬೆಳಗ್ಗೆ ಐದೂವರೆಗೆ ಹೊರಟಿದ್ದು, ಆದರೆ ವ್ಲಾಗ್ ಸ್ಟಾರ್ಟ್ ಮಾಡಿರೋದು ಇವಾಗ. ಇಲ್ಲಿ ಒಂದು ಕಡೆ ತಿಂಡಿಗೆ ಅಂತ ನಿಲ್ಲಿಸಿದ್ವಿ. ಹೋಟೆಲ್ ನೋಡೋದಕ್ಕೆ ತುಂಬ ಚೆನ್ನಾಗಿತ್ತು, ತಿಂಡಿನೂ ಅಷ್ಟೇ ಎಲ್ಲನೂ ತುಂಬ ಟೇಸ್ಟಿಯಾಗಿತ್ತು. ರವೆ ಇಡ್ಲಿ, ದೋಸೆಗಳನ್ನ ತೊಗೊಂಡ್ವಿ. ನನ್ನ ಮಗ ಅಂತೂ ಅವನಿಗಿಂತ ಉದ್ದವಾಗಿರೋ ದೋಸೆನೇ ಆರ್ಡ್ರ್ ಮಾಡಿಬಿಟ್ಟ. ಸರಿ, ತಿಂಡಿ ಎಲ್ಲ ಮುಗಿಸಿ ಮುಂದೆ ಹೊರಟಾಗ ನಾವು ತಲುಪಿದ್ದು ಕುಶಾಲನಗರ. ಆದರೆ ನಾವು ಹೋಗ್ತಿರೋದು ಕುಶಾಲನಗರ ಅಥವಾ ಮಡಿಕೇರಿಗಲ್ಲ. ನಾವು ಹೋಗ್ತಿರೋ ಡೆಸ್ಟಿನೇಷನ್ ಯಾವುದು ಅಂತ ತಿಳ್ಕೊಬೇಕು ಅಂದರೆ ನೀವು ನನ್ನ ಮುಂದಿನ ವ್ಲಾಗ್ ನೋಡಲೇಬೇಕು. ಹಾಗೆ ಮಡಿಕೇರಿ ತಲುಪ್ತಿದ್ದ ಹಾಗೇ ಅಲ್ಲಿಯ ಒಂದು ಒಳ್ಳೆಯ ವಾತಾವರಣ ನಮ್ಮ ಮನಸ್ಸನ್ನು ಸೂರೆಗೊಳ್ಳದೆ ಬಿಡಲ್ಲ. ಹಾಗೆ ಅಲ್ಲಿ ಹರಿತಿದ್ದಂಥ ಒಂದು ಜರಿ ಪಕ್ಕ ಒಂದು ಒಳ್ಳೆ ಟೀ ಸ್ಟಾಲ್ ಕಾಣಿಸ್ತು. ಸರಿ, ಟೀ ಕುಡ್ದೆ ಮುಂದಕ್ಕೆ ಹೋಗೋಣ ಅಂತ ಹೇಳಿ ಕಾರ್ ಸ್ಟಾಪ್ ಮಾಡಿ ಇಳಿದು ನೋಡಿದ್ರೆ ವಾವ್, ಎಷ್ಟು ಬ್ಯೂಟಿಫುಲ್ ಆಗಿತ್ತು ಗೊತ್ತಾ ಜಾಗ. ಹಾಗೆ ಸ್ವಲ್ಪ ಫೋಟೋಶೂಟ್ ಕೂಡ ಮಾಡ್ಕೊಂಡ್ವಿ. ಹಾಂ, ಫೋಟೋಶೂಟ್ ಮುಗಿದ್ಮೇಲೆ ಒಳ್ಳೆ ಟೀ ಕುಡಿದ್ವಿ. ಆ ಚಳಿಗಂತೂ ಆ ಟೀ ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು. ಫೋಟೋಶೂಟ್ ಮುಗೀತು, ಟೀ ಕುಡ್ದಿದ್ದಾಯಿತು. ಇನ್ನೇನು ರಿಲ್ಯಾಕ್ಸ್ ಮೂಡ್ ಆನ್ ಆಗಿಬಿಟ್ರೆ ಟ್ರಿಪ್ಪಿಗೆ ಹೋಗೋ ಖುಷಿ ಕಡಿಮೆ ಆಗಿಬಿಡುತ್ತಲ್ವಾ? ಅದಕ್ಕೋಸ್ಕರ ನಾನು ಏನು ಮಾಡಿದೆ ಗೊತ್ತಾ? ಅಯ್ಯೋ, ಯಾಕೆ ನಾನು ಒಬ್ಬಳೇ ಇದ್ದೀನಿ, ಮಕ್ಕಳೆಲ್ಲಿ ಅಂತ ನೋಡ್ತಿದ್ದೀರಾ? ಅವರು ಮಲಗಿದ್ರು. ಹಾಗೆ ಮುಂದೆ ಹೋಗ್ತಿರುವಾಗ ಈ ಬ್ಯೂಟಿಫುಲ್ ಜರಿ ಕಾಣಿಸ್ತು. ನನ್ನ ಮುಂದಿನ ವ್ಲಾಗಲ್ಲಿ ನಾವು ಎಲ್ಲಿ ಹೋದ್ವಿ ಅನ್ನೋ ಡೀಟೇಲ್ಸ್ ಶೇರ್ ಮಾಡಿದ್ದೀನಿ, ತಪ್ಪದೇ ನೋಡಿ. Thank you.